ಕಪಿಲೇಶ್ವರ ದೇವಸ್ಥಾನದ ಅರ್ಚಕರ ಮಗನ ಆತ್ಮಹತ್ಯೆ. ಮೊಬೈಲ್ನಲ್ಲಿ ಡೆತ್ ನೋಟ್ ಪತ್ತೆ, ನ್ಯಾಯಕ್ಕಾಗಿ ಕುಟುಂಬಸ್ಥರ ಆಗ್ರಹ. ನಾನು ಸತ್ತ ಮೇಲೆ ಹೋದಾಗ ದೇವರು ಸಿಕ್ಕರೆ ನನಗೆ ಕಿರುಕುಳ ಕೊಟ್ಟಿದ್ದವರನ್ನು ಹೊಡೆಯಲು ಹಚ್ಚುತ್ತೇನೆ. ಕಪಿಲೇಶ್ವರ ದೇವಸ್ಥಾನದವರು ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆಂದು ಆರೋಪಿಸಿ ಮೊಬೈಲ್ನಲ್ಲಿ ಡೆತ್ ನೋಟ್ ಬರೆದು ಅರ್ಚಕರ ಮಗ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೆಳಗಾವಿಯ ಕಪಿಲೇಶ್ವರ ರೋಡ್ ನಲ್ಲಿರುವ ಮನೆಯಲ್ಲಿ ನಡೆದಿದೆ. ಸಿದ್ಧಾಂತ್ ಪೂಜಾರಿ 27 ವರ್ಷ ಆತ್ಮಹತ್ಯೆ ಮಾಡಿಕೊಂಡ ಯುವಕ. ಆ ಡೆತ್ ನೋಟ್ನಲ್ಲಿ ಸತ್ತು ನಾನು ಮೇಲೆ ಹೋದಾಗ ದೇವರು ಸಿಕ್ಕರೆ ನನಗೆ ಕಿರುಕುಳ ಕೊಟ್ಟವರನ್ನು ಹೊಡೆಯಲು ಹಚ್ಚುತ್ತೇನೆ, ದೇವರ ಕಡೆಯಿಂದ ಅವರಿಗೆ ಹೊಡೆಸುತ್ತೇನೆ ಎಂದು ಡೆತ್ ನೋಟಲ್ಲಿ ಬರೆದ ಸಿದ್ಧಾಂತ. ಮೊದಲಿಂದಲೂ ಕಪಿಲೇಶ್ವರ ಮಂದಿರದಲ್ಲಿ ಪೂಜೆಯನ್ನು ಮಾಡುತ್ತಾ ಬಂದಿದ್ದೇವೆ. ಡೆತ್ ನೋಟ್ನಲ್ಲಿ ಎಲ್ಲವನ್ನು ಸಿದ್ಧಾಂತ ಬರೆದಿದ್ದಾನೆ. ಅದನ್ನ ಆಧರಿಸಿ ನಮಗೆ ನ್ಯಾಯ ಕೊಡಿ ಎಂದು ಮೃತರ ಸಹೋದರಿ ಅಂಕಿತಾ ಆಗ್ರಹಿಸಿದರು. ಸ್ಥಳಕ್ಕೆ ಖಡೇಬಜಾರ್ ಪೊಲೀಸರ ಭೇಟಿ ಪರಿಶೀಲನೆ ನಡೆಸಿದ್ದಾರೆ. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ನಮ್ಮ ಮಗ ಇವತ್ತು ಸುಸೈಡ್ ಮಾಡ್ಕೊಂಡಾನ. 7 ವರ್ಷ ಮೊದಲು ಒಂದು ಘಟನಾ ಆಗೈತಿ. ಕಪಿಲೇಶ್ವರ ಗುಡಿನಲ್ಲಿ ನಮ್ಮ ಮಗ ಸಿದ್ಧಾಂತ ರಾಮ ಪೂಜಾರಿ ಮೇಲೆ ಒಂದು ಆರೋಪ ಹಾಕಿದ್ದಿತ್ತು. ಏನನ್ ಕ್ಯಾಸ್ ಒಂದು ಹುಡುಗಿ ತಗೊಂಡ್ ಕುಂತಿದ್ದಾನ, ಏನು ಕೆಟ್ಟ ಕೃತ ಮಾಡಿದ ನನ್ ಕ್ಯಾಸ್. ಆ ದೇವ್ರಗ ಗುರ್ತು ನಾವು ನೋಡಿಲ್ಲ, ಅವ್ನ್ ಕೇಳಿನ್ ನಾ. ಮತ್ತ ಆವಾಗಿಂದ ಅವ್ರದ್ದು ಹೆಸರು ಕೆಟ್ಟ ಮಾಡಿದ್ 7 ವರ್ಷ ಮೊದಲ್. ನಾವು 3 ವರ್ಷ 100 ಆತ ನಾವು ಕಪಿಲೇಶ್ವರ ಗುಡಿ ಪೂಜಾ ಮಾಡ್ತೇವೆ. ನಮ್ದ ನಾಥ್ ಸಂಪ್ರದಾಯ ಒಳಗ್ ಬರ್ತೈತ್. ಆ ಘಟನೆ ಮೇಲೆ ಆರೋಪ ಮಾಡ್ಕ್ಯಾಸ್ ಗುಡಿಯಾಗಿಂದ ಹೊರಗೆ ಹಾಕಿತ್. ಅವಾಗಿಂದ ಅವ್ರ ಮಾನಸಿಕ ಮಾಡ್ಕೊಂಡಿತ್ತ.
ಯಾರು ಮಾಡಿದ್ರು ಆರೋಪ?
ಯಾರು ಆರೋಪ ಹಾಕಿದ್ರು?
ಆ
ಆರೋಪ ಯಾರು ಹಾಕಿದಾರೆ?
ಕಪಿಲೇಶ್ವರ ಗುಡಿ ಹೊರಗ್.
ಯಾರು ತೆಗ್ದಾರ? ಈಗ ಹೊಸ ಯಾರು ಇದ್ದಾರ ಅವ್ರ?
ಏನ್ ಹೆಸರೇನ್ ಗುರ್ತಿಲ್ಲ, ಖರೆ ಒಟ್ಟು ಹೊರಗ್ ತೆಗ್ದಾರ.
ಏನ್ ಹೆಸರು ಅವ್ರದ್ದು?
ಯಾರು ಆರೋಪ ಹಾಕತ್ತಾರ?
ಯಾರ್ ತೆಗದಾರ ಬೇಕಲ್ಲ?
ಈಗ ಯಾರ ನಿಮ್ಗ ಹೊರ್ಗೆ ಯಾರು ತೆಗ್ದಾರ ಕಪಿಲೇಶ್ವರ ಗುಡಿಯಾಗಿಂದ?
ಹಾ, ಈಗ 7 ವರ್ಷ ಮೊದಲು ಅವ್ರು ತೆಗ್ದಿತ್ತಿತ್ರಿ ಸಾಂಕಿಗೆ ಕಂಡ.
ಎಲ್ಲಾರು ಕೂಡಿ ತೆಗ್ದಾರಿ.
ಹಾ.
ಒಂದ್ ಮಿನಿಟ್, ಒಂದ್
ಒಂದ್ 800 ಸಾವಿರ ಲೋಕ್ ನಮ್
ತಡ್ರಿ ಮೇಡಮ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ಬಡಿ ಕ್ಯಾಶಿ ನಮ್ಗೆ ಹೊರಗ್ ತೆಗಿದಾರ. ನಮ್ಗೇನ್ ಹೆಸರ್ ಹೆಂಗ್ ಗೊತ್ತಾ? 800 ಸಾವಿರ ಮಂದಿ ಬಂದ ಹೊಡಿದ ನಮ್ಗ ಹೊರಗ್ ಇದ್ ಬೇಡ ಇದ್
ಹಾ, ನನ್ಗ ಹೊಡೆದಿದ್ದ ಆದ್ವಿ ಸರ್ ರಾತ್ರಿನ.
ಈಗ ನಿಮ್ಗೆ ಯಾರ ಮೇಲೆ ಡೌಟ್ ಐತ್ರಿ?
ಮಾಡಿದ.
ಡೌಟ್ ಹ್ಯಾಂಗ್ರಿ 800 ಮಂದಿದಾಗ
ಯಾರ ಕಿರಿಕಿರಿ ಅಂತ ಅನಸ್ತೈತಿ ನಿಮಗ?
ಸರ್, ಇವ್ರಿಗೆ ಕೇಳ್ರಲ್ಲ.
ಹಾ, ಸಂಘ ಸಂಘ ಸರ್.
ಕಿರಿಕಿರಿ ಅದ್ ನಾವ್ ನಮ್ದು ಇಷ್ಟೇ ಇಚ್ಛೆ ಐತ್ರಿ. ಆ ಸುಸೈಡ್ ನೋಟ್ ಒಳಗ್ ಎಲ್ಲಾ ಬರ್ದಿದಾನ, ಆತ ಇನ್ವೆಸ್ಟಿಗೇಟ್ ಮಾಡಿ ನಮಗ ನ್ಯಾಯ ಕೊಡ್ರಿ ಅಷ್ಟ.
Okay okay.